ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗಣಿಹಾರ್ ಗ್ರಾಮದ ಮಾದರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯಾದ ಕುಮಾರಿ ಸಮೀನಾ ಶೇಖ್ ಇವರು ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಹೌದು ವೀಕ್ಷಕರೇ, ಆ ಒಂದು ಸಂತೋಷದ ವಿವರ ಏನಿದೆ ನೋಡೋಣ ಬನ್ನಿ. ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಗಣಿಹಾರ ಪ್ರಾಥಮಿಕ ಶಾಲೆಯ ಸಮೀನಾ ಶೇಖ್ ರಾಜ್ಯಮಟ್ಟಕ್ಕೆ ಆಯ್ಕೆ. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಗಣಿಹಾರ ಗ್ರಾಮದ ಮಾದರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯಾದ ಸಮೀನಾ ಶೇಖ್ ಇವರು ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ಶಾಲಾ ಮುಖ್ಯ ಗುರುಗಳಾಗಿರುವ ಹಾಗೂ ಸಿಂದಗಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾಗಿರುವ ಎಸ್ ಬಿ ಚೌಧರಿ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಮಾರ್ಗದರ್ಶಕ ಚಿತ್ರಕಲಾ ಶಿಕ್ಷಕರಾಗಿರುವ ಪ್ರಕಾಶ್ ಹೋಳಿನ್ ರವರಿಗೂ ಶಾಲೆಯ ಹೆಸರನ್ನು ರಾಜ್ಯಮಟ್ಟಕ್ಕೆ ಕೀರ್ತಿ ತಂದಿರುವ ಸಮೀನಾ ಶೇಖ್ ಅವರಿಗೆ ಶಾಲಾ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವ ಸುಧಾ ನಂದಶೆಟ್ಟಿ ಅವರು, ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರಾಗಿರುವ ದಾದಾಪೀರ್ ಜಮಾದಾರ್ರವರು, ಎಸ್ ಡಿ ಎಂ ಸಿಯ ಉಪಾಧ್ಯಕ್ಷರಾಗಿರುವ ರಮೇಶ್ ಕೋರಿಯವರು ಮತ್ತು ಎಸ್ ಡಿ ಎಂ ಸಿ ಎಲ್ಲ ಸದಸ್ಯರು ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಗಣಿಹಾರ್ ಶಾಲೆಯ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಸಿ ಎಂ ಮೇತ್ರಿಯವರು ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಹಿರಿಯ ಶಿಕ್ಷಕರಾಗಿರುವ S B Biradar, G A Mulla, G M Bommanahalli, M L Tailor, R C Gabbur, S G Natikar, M A Kudachi, S S Biradar, Kallanagadu Tarvi ಶಿಕ್ಷಕರು, ಪುಷ್ಪಾ ಸಂಕನಾಳ್ ಗುರುಮಾತೆಯರು, ವಿದ್ಯಾರ್ಥಿನಿಯರು ರಾಜ್ಯಮಟ್ಟದ ಚಿತ್ರಕಲಾ ಸ್ಪರ್ಧೆಗೆ ಆಯ್ಕೆ ಆಗಿದ್ದಕ್ಕೆ ರಾಜ್ಯಮಟ್ಟದ ಸಾಧನೆಗೆ ಮಗುವಿಗೆ ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಇವರೊಂದಿಗೆ ಶಿಕ್ಷಕರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ವಿಶೇಷ ಸಾಧನೆಗೈದ ಸಮೀನಾ ಶೇಖ್ ಇವರಿಗೆ ಶಾಲೆಯ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗುವುದು ಎಂದು ಶಾಲಾ ಮುಖ್ಯ ಗುರುಗಳಾಗಿರುವ ಎಸ್ ಬಿ ಚೌಧರಿ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಒಂದು ವಿಷಯವನ್ನು ಮಾಧ್ಯಮಕ್ಕೆ ರಾಷ್ಟ್ರಮಟ್ಟದ ಗೌರವ ಕವಿಭೂಷಣ ಪುರಸ್ಕೃತ ಕವಿಗಳಾದ ಶ್ರೀ ಕೆ ಜಿ ಹತ್ತಳ್ಳಿಯವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಗಣಿಹಾರ ಗ್ರಾಮದ ಎಂ ಪಿ ಎಸ್ ಶಾಲೆಯ ನಮ್ಮ ಈ ವಿದ್ಯಾರ್ಥಿನಿಗೆ ನಮ್ಮ ಶಾಲೆಯ ವತಿಯಿಂದ ಮುಖ್ಯ ಗುರುಗಳು ಐನೂರ ಒಂದು ರೂಪಾಯಿಗಳ ಪ್ರೋತ್ಸಾಹಧನವನ್ನು ನೀಡ್ತಾ ಇದ್ದಾರೆ. ತಾವೆಲ್ಲರೂ ಚಪ್ಪಾಳೆಯನ್ನು ಸಲ್ಲಿಸೋದ್ರ ಮೂಲಕ ಅದಕ್ಕೆ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ತಾವೆಲ್ಲರೂ ಇದೇ ರೀತಿಯ ಒಂದೊಂದು ವಿಭಾಗದಲ್ಲಿ ಒಬ್ಬೊಬ್ಬರು ಪ್ರತಿಭೆಗಳು ಹೊರಹೊಮ್ಮಬೇಕು. ಇದನ್ನ ಇದನ್ನ ನೋಡಿ ನೀವೆಲ್ಲರೂ ಹೆಂಗಾಗ್ಬೇಕಪ್ಪ ಅಂದ್ರೆ ಮೈಯಾಗ ಕೂದಲು ಎದ್ದು ನಿಂತ ರೋಮಾಂಚನಗೊಳ್ಬೇಕು. ನಾನು ಯಾಕೆ ಹಿಂಗಾಗಬಾರ್ದು, ನಾನು ಇಂಥ ಒಂದು ಸನ್ಮಾನಕ್ಕೆ ಯಾಕೆ ಬಾ ಅರ್ಹತೆ ಪಡಿಬಾರ್ದು ಅಂದ್ರೆ ನಿಮ್ಮೆಲ್ಲರಲ್ಲಿ ಐತಿ, ಯಾರೂ ದಡ್ರಿಲ್ಲ ಇಲ್ಲಿ. ಯಾಕಂದ್ರೆ ಶಿಕ್ಷಣ ತಜ್ಞರು ಹೇಳ್ಯಾರ, ಮಗುವಿನ ತಲೆ ಖಾಲಿ ಕೊಡಲ್ಲ ಅಂತೇಳಿ. ನಿಮ್ಮಲ್ಲಿ ಯಾರಲ್ಲಿ ಏನೂ ಇಲ್ಲ ಅಂತಲೇ ಎಲ್ಲರ ಬಲ್ಲಿ ಒಂದೊಂದು ಐತಿ. ಆದ್ರೆ ಅದನ್ನ ನೀವು ಹೊರಗೆ ಹಾಕಬೇಕು. ಬರೀ ಹಂಗೆ ಹಿಂದಕ್ಕೆ ಸರ್ಕೋತೀರಿ. ಪ್ರತಿಯೊಂದರಲ್ಲಿ ಒಂದು ಹಾಡು, ಆಟ, ಪಾಠ ಪ್ರತಿಯೊಂದರಲ್ಲಿ ಅವಕಾಶಗಳದಾವ. ಅದನ್ನೆಲ್ಲವನ್ನು ಬಳಸಿಕೊಂಡು ಈ ಮಗುವಿನ ಹಾಗೆ ತಾವು ಎಲ್ಲರೂ ಇಂಥ ಒಂದು ಪ್ರತಿಭೆಗಳಾಗಿ ಹೊರಹೊಮ್ಮಬೇಕಂತ ನಾನು ಈ ಶಾಲೆಯ ಎಲ್ಲ ಗುರು ಬಳಗದ ವತಿಯಿಂದ ಆಶಿಸುತ್ತೇನೆ.
ಹೋದಂಥ ವಿದ್ಯಾರ್ಥಿ ಕುಮಾರಿ ಸಮೀನಾ. ಯಾರು? ಇನ್ನೊಂದು ಜೋರು ಹೇಳ್ರಿ. ಯಾರು? ಹಾ, ಸಮೀನಾ ಶೇಖ್ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಚಿತ್ರಕಲಾ ಸ್ಪರ್ಧೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಭಾಗವಹಿಸಿದ ಎಲ್ಲ ತಂಡಗಳಲ್ಲಿ ವಿಜಯಪುರ ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ಬೆಂಗಳೂರಿಗೆ ಹೋಗುವಂಥ ಏಕೈಕ ವಿದ್ಯಾರ್ಥಿನಿ ಬಿಜಾಪುರ್ ಗೋಳಗುಮ್ಮಟ್. ಎಲ್ಲಿಂದ ಬಂದೀವ ಅಂದ್ರೆ ನಾನು ಗೋಳಗುಮ್ಮಟ್ನಿಂದ ಬಂದೀವಿ ಅಂತ ಹೇಳ್ಬೇಕಾಗ್ತೈತಿ. ಯಾಕಂದ್ರೆ ಗೋಳಗುಮ್ಮಟ ಅದ್ರ ತಾಕತ್ತೆ ಹಂಗೆ ಅದ. ಬಿಳಿ ಜೋಳ, ಬಿಳಿ ಜೋಳದ ರೊಟ್ಟಿ ನಮ್ಮನ್ನೆಲ್ಲ ಗಟ್ಟಿ ಮಾಡೈತಲ್ರಿ, ಮಾಡೈತಲ್ಲ. ಅದಕ್ಕೆ ನಾವು ಗುಮ್ಮಟಗಳ ನಗರ ಅಂತ ಕರಿತೀವಿ, ಐತಿಹಾಸಿಕ ನಗರ ಅಂತ ಕರಿತೀವಿ, ಬಸವನ ನಾಡು ಅಂತ ಕರಿತೀವಿ. ಬಸವನಾಡಿನಿಂದ, ಬಿಳಿ ಜೋಳದ ನಾಡಿನಿಂದ, ಗುಮ್ಮಟ ನಗರದಿಂದ ಒಬ್ಬಳೇ ಒಬ್ಬಳು ವಿದ್ಯಾರ್ಥಿ ಬಾಲಕರ ವಿಭಾಗದೊಳಗ ಡ್ರಾಯಿಂಗ್ದೊಳಗೆ ಫಸ್ಟ್ ಬಂದಾಳೆ. ಯಾರಕ್ಕೆ? ಸಮೀನಾ ಶೇಖ್. ಸಮೀನಾ ಶೇಖ್ಗೆ ಒಂದು ಒಳ್ಳೇದಾಗ್ಲಿ, ಶುಭ ಆಗ್ಲಿ. ಬಾಮ ಬಾ.
ಬಾ ಮುಂದ್ಗಡೆ. ನೋಡ್ರಿ, ನೋಡಕ್ ಎಷ್ಟ್ ಚಂದ ಅದಾಳಲ್ಲ, ವೈಟ್ ಆಕಿ ನಗ್ಲಾಕತ್ಲು ಅಂದ್ರೆ ಮುಗೀತು. ಬಹುಶಃ ಅವ್ರ drawing ಸರ್ ಮೇಡಮ್ ಹಿಂಗಾಗಿರ್ಬೇಕು. ಸಮೀನಾ ತೆಗದ ಅಂತ ಅವ್ರಿಗೆ ಗೊತ್ತಾಗಿ ಅಂದ್ರೆ ಫಸ್ಟ್ ಕೊಟ್ರೇನ? ಇಲ್ಲ, drawing ನೋಡಿ ಕೊಟ್ರೆ ಆಕಿನೇ ನೋಡ್ಕೊ, ಆಕಿ ನೋಡಿ ಕೊಡುವಂಗೂ ಅದಾಳ ಆಕಿ. ಬಾ, ಈಕಿ ನೋಡಿ ಕೊಡುವಂಗ ಅದಾಳಲ್ರಿ. ಹಾ, ಅದಂಗಳ ಅದಾಳ, ಅಷ್ಟ್ ಚಂದಳ ಇಲ್ಲ. ನಮ್ಮ ಶಾಲೆ ಒಳಗ ಬಹಳಷ್ಟು ವಿದ್ಯಾರ್ಥಿಗಳು ಎಲ್ಲರೂ ಚಂದ ರೀ. ಚಂದೊಳಗೆ ಇನ್ನೊಂದು ಚಂದ ಐತಿ, ನಕ್ಷತ್ರ ಅಂತೀವಲ್ಲ, ಬ- ನಕ್ಷತ್ರಗಳಲ್ಲಿ ಇನ್ನೊಂದು ನಕ್ಷತ್ರ ಇರ್ತೈತಿ. ಯಾವ ನಕ್ಷತ್ರ ಅದು? ಧ್ರುವ ನಕ್ಷತ್ರ ಅಥವಾ ಇನ್ನೊಂದು ಯಾವ ಅಶ್ವಿನಿ ಅಶ್ವಿನಿ ನಕ್ಷತ್ರ ಅಂತೀವಿ ನೋಡ್ತಿದ್ವಿ. ಹಾ, ಅಶ್ವಿನಿ ನಕ್ಷತ್ರ ಅಂತ ಕರಿತೀವಿ. ನಮ್ಮ ಶಾಲೆಯೊಳಗ drawing ವಿಭಾಗದೊಳಗ, chitrakale ವಿಭಾಗದೊಳಗ ಅಶ್ವಿನಿ ನಕ್ಷತ್ರ ಯಾವುದು ಅಂತಂದ್ರೆ ಸಮೀನಾ. ಖುಷಿ ಆಯ್ತಲ್ರಿ? ಖುಷಿ ಆಯ್ತಲ್ಲ? ಜಿಲ್ಲಾ ಮಟ್ಟದೊಳಗೆ ಫಸ್ಟ್ ಬಂದು ರಾಜ್ಯಕ್ಕೆ ಹೋಗ್ಬೇಕಲ್ರಿ ಬಿಜಾಪುರದಿಂದ. ಇದು ಕಾರಣ ಯಾರ್ರಿ? ಇದಕ್ಕೆ ಹಿಂದೊಂದು ಗಾಳಿಪಟ ಮ್ಯಾಲ ಎಲ್ಲ ಹಿಂದ್ಗಡೆ ದಾರ ಇರ್ತದಲ್ಲ, ಯಾವ ದಾರ ಅದು? ದಾರ ಯಾವುದು? ಹಾ, ಪ್ರಕಾಶ್. ಇದು ನಕ್ಷತ್ರ, ಅದು ಪ್ರಕಾಶ್. ಪ್ರಕಾಶ್ ಅಂದ್ರೆ ಏನ್ರಿ? ಬೆಳಕು. ಬೆಳಕ. ಈ ನಕ್ಷತ್ರಕ್ಕೆ ಬೆಳಕು ಕೊಟ್ಟವ್ರು ಯಾರು? ಪ್ರಕಾಶರಲ್ಲ? ಪ್ರಕಾಶರ್. ಅದು ಯಾವತ್ತೂ ಹೊಳಿತಕ್ಕಂಥ ಪ್ರಕಾಶ ಅದು. ಅದು ಅಂತಿಂತ ಪ್ರಕಾಶ ಅಲ್ಲ, ಅದು ಯಾವತ್ತೂ ಹೊಳಿತಾ ಇರುವಂತ ಪ್ರಕಾಶ. ಅವ್ರ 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 ಭಾವ ಹೆಂಗದ, ಮೈಸೂರೊಳಗ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಸರ್ವಿಸ್ ಮಾಡ್ತಾರ. ಆ ಅವ್ರ ಕತೆಗಳನ್ನ ಕೇಳ್ತಾ ಹೋಗ್ರಿ ನೀವು, ವಂಡರ್ ಅನಿಸ್ತೈತಿ. ಅದ್ ಹತ್ತಿಪ್ಪತ್ತು ವರ್ಷ ಸರ್ವಿಸ್ ಮಾಡ್ತಾರ. ಆ- ಆ ಭಾಗದೊಳಗೆ ಎಲ್ಲನೂ ಒಂದು ಟೀಮ್ ಮಾಡ್ಕೊಂಡು ಸಾಲ್ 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 ತಿರುಗಾಡಿ ತಿರುಗಾಡಿ ಬಣ್ಣ ಹಚ್ಚಿ ಬರ್ತಾರ, ಒಂದು ಟೀಮ್ ಮಾಡ್ಕೊಂಡು ಫ್ರೀ. ಅಂತ ಒಂದು ದೊಡ್ಡ ಮಟ್ಟದ ಮೈಸೂರು ಅರಮನೆಯಲ್ಲಿ ಅರಳಿದಂತ ನಮ್ಮ ಶಾಲೆಯ ಪ್ರತಿಭೆ ಯಾವುದು ಅಂತಂದ್ರೆ ಪ್ರಕಾಶ್. ಅದು ಪ್ರಕಾಶ್ ಯಾವತ್ತು ಪ್ರಜ್ವಲಿಸ್ತೈತಿ, ಸಿಂಚನ ಮಾಡ್ತೈತಿ, ಅದು ಹೊಳಿತೈತಿ, ಅದು ಮತ್ತೆ ಬೆಳಿತೈತಿ ಅಂತ. ಅದನ್ನ ಮ- ಅದು ಬರೇ ಬೆಳೆದು ಬಿಟ್ಟಿಲ್ಲ, ಅದನ್ನೇನ್ ಮಾಡಾಕತ್ತೈತಿ ಅಂದ್ರೆ ಬೆಳಸಾಕತ್ತೈತಿ ಅಂತ, ಪ್ರಕಾಶದ ಮೂಲಕ ಬೆಳಸಾಕತ್ತೈತಿ. ಹಾಗಾಗಿ ಪ್ರಕಾಶ್ ಸರಿಗೊಂದು ಸೆಲ್ಯೂಟು, ಮತ್ತೆ ಸಮೀನಾಗೂ ಒಂದು ಸೆಲ್ಯೂಟು. ನಮ್ಮ ಶಾಲೆ ವಿದ್ಯಾರ್ಥಿ ನಿನ್ನೆ ದಿವಸ ಭಾಳ ಸ್ವತಃ ಬಿ ಅವ್ರು ಫೋನ್ ಮಾಡಿ ನನಗೆ ಅಭಿನಂದನೆ ಹೇಳ್ಯಾರ. ಅವ್ರು ಮತ್ತೆ ಅವ್ರ ಸ್ಟೇಟಸ್ ಇಟ್ಕೊಂಡ್ರ, ಮತ್ತೆ ಅವರು ಎಲ್ಲ ಗ್ರೂಪಿಗೂ ಶೇರ್ ಮಾಡುವಂತ ಕೆಲಸ ಮಾಡ. ಕುಮಾರಿ ಸಮೀನಾ ಶೇಖ್ ಇವತ್ತ ನಮ್ಮ ಶಾಲೆಯ ಐಕಾನ್, ಬ್ರ್ಯಾಂಡ್. ಸಮೀನಾ ಅಂತಂದ್ರೆ ಇದಕ್ಕೊಂದು ಬ್ರ್ಯಾಂಡ್. ಇದಕ್ಕೆ ಕರ್ಕೊಂಡು ಹೋದವ್ರು ಯಾರ್ರಿ? ಯಾರು ಕರ್ಕೊಂಡು ಹೋಗಿದ್ರು? ಪುಷ್ಪ. ನೋಡ್ರಿ ಹೆಂಗ ಹೆಸರು ನೋಡ್ರಿ, ಪ್ರಕಾಶ, ಅಶ್ವಿನಿ ನಕ್ಷತ್ರ, ಪುಷ್ಪ. ಆ ಅಂದ್ರೆ ಅವ್ರ ಕಾಲ್ಗುಣನ ಹಂಗ. ಯಾವಾಗ ಅವ್ರು ಈ ಸಾಲಿಗೆ ಬಂದಾರ ಅವಾಗ್ನಿಂದ ಎಲ್ಲಾ ಹುಡುಗರು ನಗ್ಲಾಕತ್ತಾರ. ಒಬ್ರೇ ಪುಷ್ಪ ನಗಾಕತ್ತಿಲ್ಲ, ಎಲ್ಲರಿಗೂ ನಗ್ಸಾಕತ್ತಾರ, ಎಲ್ಲರಿಗೂ ತಾವು ನಗ್ತಾರ, ಎಲ್ಲರಿಗೂ ನಗ್ತಾರ. ಒಂದ್ ಕಡೆ ಅನಿಸ್ತೈತೆ ಸುಮ್ ಪುಟ್ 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 ಆ ಕಡೆ ಈ ಕಡೆ ಓಡಾಡೋದ್ ನೋಡಿದ್ರ ಒಂದ್ ಏನೋ ಸಣ್ಣ ಪಾಪು ನಮ್ಮಲ್ಲಿ ನಮ್ಮ ಶಾಲೆ ಒಳಗೆ ಓಡಾಡ್ತೈತೆ ಅನ್ನೋ ಮಟ್ಟಕ್ಕೆ Pushpa.
Incoming voice call from Heart Shashikala Heart.
ಆ ಹೆಂಗದು ರೋಜ್ ಅರಳದ ಹಾಗೆ, ಮಲ್ಲಿಗೆ ಅರಳದ ಹಾಗೆ.